ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಟ್ಟಿರುವಂತಹ Channapatna ಉಪಚುನಾವಣೆಯ ಮತದಾನ ಪ್ರಕ್ರಿಯೆಗೆ ಆರಂಭ ಆಗಿದೆ. ಕಾಂಗ್ರೆಸ್ ಅಭ್ಯರ್ಥಿ CP Yogeshwar ಅವರ ಪತ್ನಿ ಶೀಲಾ ಅವರು ಕೂಡ ಮತದಾನವನ್ನು ಮಾಡಿರುವಂಥದ್ದು. ನಮ್ಮ ಜೊತೆ ಮಾತಾಡೋಕೆ ಅವರು ಕೂಡ ಇದ್ದಾರೆ. ಮೇಡಮ್, ಈಗಾಗಲೇ ತಮ್ಮ ಹಕ್ಕನ್ನು ಕೂಡ ಚಲಾಯಿಸಿದಿರಿ, ಮೊದಲನೇದಾಗಿ ಏನು ಹೇಳ್ತೀರಿ?
ಹಕ್ಕನ್ನು ಚಲಾಯಿಸಿದ್ದೀನಿ. ನಮ್ಮ Channapatna ಜನ ಈ ಬಾರಿ ಒಳ್ಳೆ ನಿರ್ಧಾರ ತಗೊಳ್ತಾರೆ ಅನ್ನೋ ಭರವಸೆ ಇದೆ.
ತಮ್ಮ ಪತಿ ಯೋಗೇಶ್ವರ್ ಅವರು, ಅವರೇ ಕಾಂಗ್ರೆಸ್ ಅಭ್ಯರ್ಥಿ, ಯಾವ ನಿರೀಕ್ಷೆ ಇದೆ ಮೇಡಮ್ ತಮಗೆ?
ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಬಹಳಷ್ಟು ಕೆಲಸಗಳಾಗತ್ತೆ. ನಮ್ಮ ಮಾತೃಪಕ್ಷ ಇದು ಬೇಸಿಕ್ಲಿ. ಸೊ ಹಾಗಾಗಿ ಒಳ್ಳೆ ಅಭಿವೃದ್ಧಿ Channapatna ಮುಂದಿನ ದಿನಗಳಲ್ಲಿ ಕಾಣುತ್ತೆ ಅನ್ನೋ ಭರವಸೆ ಇದೆ.
ತಮ್ಮ ಯಜಮಾನರು ನಿರಂತರವಾಗಿ ರಾಜಕಾರಣ ಮಾಡಿರುವಂಥ ಕೆಲವೊಂದಿಷ್ಟು ಸೋಲುಗಳನ್ನು ಕಂಡಿದ್ದಾರೆ, ಕೆಲವೊಂದಿಷ್ಟು ಗೆಲುವನ್ನು ಕಂಡಿದ್ದಾರೆ. Channapatna ದಲ್ಲಿ ಭಗೀರಥ ಅನ್ನುವಂಥದ್ದು ಹೆಸರುಗಳು ಕೊಡ್ಕೊಂಡು, ಆದರೆ ಎರಡು ಸೋಲುಗಳು ಕೂಡ ಅವರಿಗೆ ಇದಾಗಿತ್ತು. ಈ ಚುನಾವಣೆ ಎಷ್ಟು ಮಹತ್ವ ಅಂತ ಅನ್ಸುತ್ತೆ ಮೇಡಮ್?
ಹೌದು, ಸೋಲಿಂದಾನೇ ತಾನೇ ಗೆಲುವುದು ರುಚಿ ಕಾಣೋದು. ಸೊ ಮನುಷ್ಯ ಕೆಳಗಡೆ ಬಿದ್ದಾಗ ಎದ್ದಾಗ ಆ ಗೆಲುವಿಂದಾನೇ ಅಲ್ವಾ ನಮ್ಮ Channapatna ಜನ ನಮ್ಮ ಕೈ ಹಿಡಿತಾರೆ, ಆ ಗೆಲುವು ಅವರ ಪಡಿತಾರೆ ಅನ್ನೋ ಒಂದು ಭರವಸೆ ಇದೆ. ಅವ್ರ ಮನೆ ಮಗನ್ನ ಅವ್ರು ಆಯ್ಕೆ ಮಾಡ್ತಾರೆ.
ಈ ಚುನಾವಣೆ ಮೇಡಮ್ ರಾಜ್ಯ ಅಲ್ಲಂಗೆ ಇಡೀ ದೇಶ ನೋಡ್ತಿತ್ತು. ಯೋಗೇಶ್ವರ ಅವರ ಪರವಾಗಿ ಇಡೀ ಸರ್ಕಾರವೇ, ಕ್ಯಾಬಿನೆಟ್ ಎಲ್ಲರೂ ಕೂಡ ಬಂದು ಪ್ರಚಾರವನ್ನು, ಅದು ಎಷ್ಟು ಮಟ್ಟಿಗೆ ಅನುಕೂಲ ಆಗುತ್ತೆ ಅನ್ಸುತ್ತೆ ಮೇಡಮ್?
ಇಲ್ಲಿ ಇಡೀ ದೇಶ ನೋಡ್ಬೋದು, ಬಟ್ ಇವರು ಸಾಮಾನ್ಯ ಒಬ್ಬ ಮೇಷ್ಟ್ರು ಮಗ, ಒಬ್ಬ ರೈತನ ಮಗ. ಹಾಗಾಗಿ ರೈತ is the backbone of our country. So ಒಳ್ಳೇದಾಗುತ್ತೆ ಅನ್ನೋ ಭರವಸೆ ಇದೆ.
ಒಂದು ಕಡೆ ಯೋಗೇಶ್ವರ್ ಅವರ ಎದುರಾಳಿ Nikhil Kumaraswamy ಅವರು, ಅವರು ಕೂಡ ಒಂದು ರೀತಿ ಪ್ರಚಾರವನ್ನು ಮಾಡಿದ್ರು. ಅವ್ರ ಪರವಾಗಿ ಮಾಜಿ ಪ್ರಧಾನಿಗಳು, ಕೇಂದ್ರ ಸಚಿವರೆಲ್ಲರೂ ಕೂಡ ಬಂದು ಪ್ರಚಾರವನ್ನು ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ತಾವು ಹೇಳುವಂಥದ್ದು?
ಅವ್ರವ್ರ ಪ್ರಚಾರ ಅವ್ರು ಮಾಡೋದು ಅವ್ರವ್ರದ್ದು ಇದು. ಸೊ ಹಾಗಾಗಿ ನಮ್ಮ ಪ್ರಚಾರ ನಾವು ಮಾಡಿದ್ದೀವಿ. ನಮ್ಮ ಧರ್ಮ, ನಾವು ಮಾಡಿರೋ ಕೆಲಸ ನಮ್ಮನ್ನು ಕಾಯುತ್ತೆ.
ಕೊನೆಯದಾಗಿ ಮೇಡಮ್, ಯಾವ ರೀತಿ ನಿರೀಕ್ಷೆ ಇದೆ ತಮ್ಮ ಯಜಮಾನರ ಗೆಲುವಿನ ಬಗ್ಗೆ?
ಬಹಳಷ್ಟು ಒಳ್ಳೆ ನಿರೀಕ್ಷೆ ಇದೆ. Thank you.
ಇದಿಷ್ಟು ಕೂಡ ಶೀಲಾ ಯೋಗೇಶ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9, Ramanagara.